ದಾಸಶ್ರೇಷ್ಠ ಶ್ರೀ ಕನಕದಾಸರ ಬರವಣಿಗೆ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದೆ. ಇಂತಹ ಮಹಾನ್ ಮಾನವತಾವಾದಿ ನಮ್ಮ ರಾಜ್ಯದಲ್ಲಿ ಹುಟ್ಟಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಹೇಳಿದರು. ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಡೆದ ಕನಕ ಜಯಂತಿ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕಲಾಭವನದವರೆಗೂ ಹೊರಟ ಮೆರವಣಿಗೆಗೆ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಚಾಲನೆ ನೀಡಿ ಮಾತನಾಡಿದ ಅವರು, ಕನಕದಾಸರು ದಾಸಶ್ರೇಷ್ಠರು, ತಮ್ಮ ಇಡೀ ಜೀವನವನ್ನು ಸಮಾಜದ ಸೇವೆಗೆ ಮುಡಿಪಾಗಿಟ್ಟವರು. ಮನುಷ್ಯನ ಬದುಕಿಗೆ ಕನಕದಾಸರು ಹೇಳಿರುವ ಸಾಲುಗಳು ಸ್ಫೂರ್ತಿದಾಯಕ. ಅವರ ತತ್ವ ಆದರ್ಶಗಳನ್ನು ಮೈಗೂಡಿಸಿಕೊಳ್ಳಬೇಕು. ಕಾಗಿನೆಲೆ ಆದಿಕೇಶವನ ದೇವಾಲಯದಲ್ಲಿ ಇಂದಿಗೂ ಅವರು ಬಳಸಿದ ವಸ್ತುಗಳು ಅವರ ನೆನಪನ್ನು ಮರುಕಳಿಸುತ್ತವೆ. ಹದಿನಾರನೇ ಶತಮಾನದಲ್ಲೇ ತಮ್ಮ ಎಲ್ಲ ಲೌಕಿಕ ಜೀವನವನ್ನು ಬದಿಗಿಟ್ಟು ತಮ್ಮದೇ ಕೀರ್ತನೆಗಳ ಮೂಲಕವೇ ಸಮಾಜದ ಏಳಿಗೆಗೆ ಶ್ರಮಿಸಿದ ಅವರ ಜೀವನ ಶೈಲಿ ಎಲ್ಲರಿಗೂ ಮಾದರಿ ಎಂದರು.
ಸಾಹಿತಿಗಳು, ಕವಿಗಳು, ಕೀರ್ತನಾಕಾರರು, ಮತ್ತು ಹೇಳಬೇಕು ಅಂದರೆ ಒಂದು ದಾರ್ಶನಿಕರು, ಇಂಥವರ ಕನಕದಾಸರ ಜಯಂತಿಯನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ಅವರ ಸಾಧನೆಗಳನ್ನು, ಅವರ ಕೊಡುಗೆಗಳನ್ನು ಮಾನವ ಜನಾಂಗಕ್ಕೆ ನೀಡಿದ್ದನ್ನು ನಾವು ಇವತ್ತು ಸ್ಮರಣೆ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ನಮ್ಮ ಹಾಸನ ಜಿಲ್ಲೆಯಲ್ಲೇ ನಮ್ಮ ಜನತೆ ಇಂತಹ ಮಹಾನ್ ಚೇತನವನ್ನು ನೆನಪು ಮಾಡ್ಕೊಳ್ತಾ ಅವರ ಜನ್ಮ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕನಕದಾಸ ಜಯಂತಿಯ ಶುಭಾಶಯಗಳು. ಈ ನಿಟ್ಟಿನಲ್ಲಿ ಹೇಳಬೇಕು ಅಂದರೆ ಅವರ ಒಂದು ಪದ್ಯದ ಸಾಲು ನೆನಪಾಗ್ತದೆ ನಮಗೆ. ಪ್ರತಿ ಪ್ರತಿಯೊಬ್ಬರ ಜೀವನದಲ್ಲಿ ಸ್ಫೂರ್ತಿಯಾಗಿ ಉಳಿತಕ್ಕಂತಹ ಅವರ ದಾರ್ಶನಿಕತೆ ಮತ್ತು ಅವರ ಜ್ಞಾನ ನಮಗೆಲ್ಲ ಪಸರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಲೈನನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನೂ ರಕ್ಷಿಪನು, ಇದಕ್ಕೆ ಸಂದೇಶ ಬೇಡ, ಸಂ ಸಂಶಯ ಬೇಡ. ಇನ್ನೊಮ್ಮೆ.
ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಕನಕದಾಸರು ವಿಶ್ವಮಾನವ ಸಂದೇಶವನ್ನು ಸಾರಿದವರು. ಇಂದು ಅವರನ್ನ ಸ್ಮರಿಸುವ ದಿನವಾಗಿದ್ದು, ಎಲ್ಲ ಸಮುದಾಯದವರು ಸೇರಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಕಲಾ ತಂಡಗಳೊಂದಿಗೆ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಇಲ್ಲಿ ಬರಲಂತೆ, ನಾನು ಬರ್ತೀನಿ ನಿಮಗೆ. ಎಲ್ಲರೂ ಕೂಡ ಕನಕ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ, ಏನು ಕನಕದಾಸರ ಒಂದು ಕವಿಗಳು ಅವರ ಒಂದು ಏನು ಸಂದೇಶ, ವಿಶ್ವಮಾನವ ಪರಿಕಲ್ಪನೆಯ ಒಂದು ಸಂದೇಶವನ್ನು ಪ್ರತಿ ಜಾತಿ ಜನಾಂಗ ಧರ್ಮವನ್ನು ಎಲ್ಲವನ್ನು ಒಂದೇ ಧರ್ಮ ಅಂತ ಭಾವಿಸುವಂಥ ಕನಕದಾಸರ ಒಂದು ಸಂದೇಶವನ್ನು ಪಸರಿಸುವಂಥ, ವಿಶ್ವಕ್ಕೆ ಪಸರಿಸುವಂಥ ಕೆಲಸನ ಮಾಡಿದ್ದಾರೆ. ಇವತ್ತು ಅವ್ರನ್ನ ಸ್ಮರಣೆ ಮಾಡುವಂಥ ದಿನಾಚರಣೆ. ಎಲ್ಲರೂ ಕೂಡ ಇವತ್ತು ಎಲ್ಲ ಸಮುದಾಯದವರು ಕೂಡ ಸೇರಿ ಇವತ್ತು ನಮ್ಮ ಡಿ ಸಿ ಆಫೀಸಿನ ಮೆರವಣಿಗೆ ಮುಖಾಂತರ ಕಲಾಭವನದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಯಶಸ್ವಿಯಾಗಿ ಕಾರ್ಯಕ್ರಮಕ್ಕೆ ಭಾಗ ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ರಾಜ್ಯದ ಜನತೆಗೆ ಏನು ಕನಕ ಜಯಂತಿಯ ಶುಭಾಶಯಗಳನ್ನ ಐವತ್ತೈದನೇ ಐದು ಐನೂರ ಐನೂರ ಇಪ್ಪತ್ತೈದನೇ ಜಯಂತಿ ಮೂವತ್ತೆಂಟನೇ ಜಯಂತ್ಯೋತ್ಸವ ಶುಭಾಶಯಗಳ ಸಂದರ್ಭದಲ್ಲಿ ನಾನು ಶುಭವನ್ನು ಕೊಡಲು ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಮಹಾನಗರ ಪಾಲಿಕೆಯ ಮೇಯರ್ ಗಿರೀಶ್ ಚನ್ನವೀರಪ್ಪ, ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪಟೇಲ್ ಜೀವಪ್ಪ, ತಹಶೀಲ್ದಾರ್ ಗೀತಾ, ಸಮುದಾಯದ ಮುಖಂಡರಾದ ಸಿದ್ದೇಗೌಡ, ನವಿಲೆ ಅಣ್ಣಪ್ಪ, ಮಲ್ಲಿಗೆವಾಳು ದ್ಯಾವಪ್ಪ ಇತರರು ಉಪಸ್ಥಿತರಿದ್ದರು.